Samsung ಬಳಕೆದಾರರು ಬಹಳ ಎಚ್ಚರವನ್ನು ವಹಿಸಬೇಕು. ಯಾಕೆ ಅಂತಂದರೆ ನೋಡಿ, ಡಾಟಾ ಕಳುವಾಗ್ತಾ ಇರುವಂಥದ್ದು ಈಗ ಬೆಳಕಿಗೆ ಬಂದಿದೆ. ಫೋನ್ ಬಳಕೆದಾರರಿಗೆ ಈಗ ಕೇಂದ್ರ ಸರ್ಕಾರದ ಎಚ್ಚರಿಕೆ ನೀಡಿದೆ. Samsung ಎಸ್ ಟ್ವೆಂಟಿ ತ್ರೀ ಸೇರಿದಂತೆ Samsung ಮೊಬೈಲ್ ಫೋನ್ ಬಳಕೆದಾರರು ತಕ್ಷಣವೇ ಫೋನ್ ಪರಿಶೀಲಿಸಿ ಸಲಹೆ ನೀಡಿದೆ. Samsung ಕೆಲ ಸೀರೀಸ್ ಫೋನ್ಗಳಲ್ಲಿ ಡೇಟಾ ಕಳುವು ಅಪಾಯವಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇಷ್ಟೇ ಅಲ್ಲ, ಈ ಬಳಕೆದಾರರು ತಮ್ಮ ಫೋನ್ ತಕ್ಷಣ ಅಪ್ಡೇಟ್ ಮಾಡುವಂತೆ ಸೂಚಿಸಲಾಗಿದೆ. ಗ್ಯಾಲಕ್ಸಿ ಸೀರೀಸ್ ಫೋನ್ಗಳ ಆಂಡ್ರಾಯ್ಡ್ ಲೆವೆನ್, ಟ್ವೆಲ್ವ್, ಥರ್ಟೀನ್ ಜೊತೆಗೆ ಫೋರ್ಟೀನ್ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಕೆಲ ದೋಷಗಳಿವೆ. ಈ ದೋಷವನ್ನೇ ಸದುಪಯೋಗ ಪಡಿಸಿಕೊಂಡ ಹ್ಯಾಕರ್ಸ್ ಜೊತೆಗೆ ನಿಮ್ಮ ಫೋನ್ಗಳಿಂದ ಮಹತ್ವದ ಮಾಹಿತಿಯನ್ನು ಕದಿಯುವಂಥ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ತಕ್ಷಣವೇ ಸಾಫ್ಟ್ವೇರ್ ಅಪ್ಡೇಟ್ ಮಾಡುವಂತೆ ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ. ಹಾಗಾಗಿ Samsung ಬಳಕೆದಾರರು ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಫೋನ್ಗಳಿಂದ ಡೇಟಾ ಕಳುವಾಗುವಂಥ ಸಾಧ್ಯತೆ ಇದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಸೊ ಮೊಬೈಲ್ ಬಳಕೆದಾರರಿಗೆ ಈ ರೀತಿಯಾಗಿ ಎಚ್ಚರಿಕೆಯನ್ನು ಕೊಡಲಾಗಿದೆ. Samsung ಫೋನ್ ಬಳಕೆದಾರರಿಗೆ ಕೇಂದ್ರ ಸರ್ಕಾರದ ಎಚ್ಚರಿಕೆ ಇದು. Samsung ಎಸ್ ಟ್ವೆಂಟಿ ತ್ರೀ ಸೇರಿದಂತೆ Samsung ಮೊಬೈಲ್ ಫೋನ್ ಬಳಕೆದಾರರು ತಕ್ಷಣವೇ ಮೊಬೈಲ್ ಪರಿಶೀಲಿಸಿ ಸಲಹೆ ನೀಡಿದೆ. ಅಂದರೆ Samsung ಕೆಲ ಸೀರೀಸ್ ಫೋನ್ಗಳಲ್ಲಿ ಡೇಟಾ ಕಳುವು ಅಪಾಯವಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇಷ್ಟೇ ಅಲ್ಲ, ಬಳಕೆದಾರರು ತಮ್ಮ ಫೋನ್ ತಕ್ಷಣ ಅಪ್ಡೇಟ್ ಮಾಡುವಂತೆ ಸೂಚನೆಯನ್ನು ಕೊಡಲಾಗಿದೆ. ಗ್ಯಾಲಕ್ಸಿ ಸೀರೀಸ್ ಫೋನ್ಗಳ ಆಂಡ್ರಾಯ್ಡ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ರೀತಿಯಾಗಿರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಆಪರೇಟಿಂಗ್ ಸಿಸ್ಟಮ್ಗಳನ್ನು ಆ ಒಂದು ಸಿಸ್ಟಮ್ಗಳಲ್ಲಿ ಕೆಲವೊಂದಿಷ್ಟು ದೋಷಗಳಿವೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಈ ದೋಷವನ್ನೇ ಸದುಪಯೋಗ ಪಡಿಸಿಕೊಂಡಿರುವಂಥ ಹ್ಯಾಕರ್ಸ್ ನಿಮ್ಮ ಫೋನ್ಗಳಿಂದ ಮಹತ್ವದ ಮಾಹಿತಿಯನ್ನು ಕದಿಯುವಂಥ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ತಕ್ಷಣ ಸಾಫ್ಟ್ವೇರ್ ಅಪ್ಡೇಟನ್ನು ಮಾಡುವಂತೆ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ಸೊ ಹಾಗಾಗಿ ಬಹಳ ಮುಖ್ಯವಾಗಿ Samsung ಬಳಕೆದಾರರು ಎಚ್ಚರವನ್ನು ವಹಿಸಬೇಕಾಗತ್ತೆ. ಫೋನ್ಗಳಿಂದ ಡೇಟಾ ಕಳುವಾಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಫೋನ್ ಬಳಕೆದಾರರಿಗೆ ಕೇಂದ್ರ ಸರ್ಕಾರ ನೀಡಿರುವಂಥ ಎಚ್ಚರಿಕೆ ಇದು. Samsung ಬಳಕೆದಾರರು ಎಚ್ಚರವನ್ನು ವಹಿಸಬೇಕಾಗತ್ತೆ. ಕಾರಣ ಏನು ಅಂತಂದರೆ, ಕೆಲವೊಂದಿಷ್ಟು ಹ್ಯಾಕರ್ಸ್ಗಳು ಏನಿರ್ತಾವಲ್ಲ, ನಿಮ್ಮ ಫೋನ್ಗಳಿಂದ ಮಹತ್ವದ ಮಾಹಿತಿಯನ್ನು ಕದಿಯುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅಪ್ಡೇಟನ್ನು ಮಾಡ್ಕೊಳ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಸೂಚನೆ ಇದು. ಸೊ Samsung ಫೋನ್ ಬಳಕೆದಾರರಿಗೆ ಇದು ಎಚ್ಚರಿಕೆಯ ಗಂಟೆ. ಸೊ ಫೋನ್ ಬಳಕೆದಾರರಿಗೆ ಕೇಂದ್ರ ಸರ್ಕಾರ ನೀಡ್ತಾ ಇರುವಂಥ ಎಚ್ಚರಿಕೆ ಇದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.